ಸೊ ಎಲ್ರಿಗೂ ನಮಸ್ಕಾರ. ಸೊ ಗ್ರ್ಯಾಟಿಟ್ಯೂಡನ್ನೇ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ ಇಷ್ಟು ದಿನದಿಂದ, ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಇವತ್ತು ಬಂದು ನೋಡಿ ಒಂದು ಸಂಬಂಧಗಳು. ಸೊ ಸಂಬಂಧಗಳಿಗೆ ಒಂದು thanks ಹೇಳೋಂಥ ಒಂದು ಸಮಯ ಅಥವಾ ಅದೊಂದು ಪ್ರಾಕ್ಟೀಸ್ ಮಾಡಬೇಕು. ಸೊ ಗ್ರ್ಯಾಟಿಟ್ಯೂಡ್ ಅಂತ ಏನಿದೆ ಅದನ್ನು ಅಂದರೆ ಕೃತಜ್ಞತಾ ಭಾವ ಅನ್ನೋದು ಸಂಬಂಧಗಳಲ್ಲಿ. ಉದಾಹರಣೆಗೆ ಅಪ್ಪ, ಅಮ್ಮ, ಅಣ್ಣ, ತಂಗಿ, ಅಕ್ಕ, ಹೆಂಡತಿ, ಮಕ್ಕಳು, ನಿಮ್ಮ ಒಂದು ಕೊಲೀಗ್ಸ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ ಸರ್ಕಲ್ ಆಗಿರಬಹುದು, ಕಷ್ಟದ ಟೈಮಲ್ಲಿ ಹೆಲ್ಪ್ ಮಾಡಿದಂಥ ಒಂದು ಬಾಸ್ ಆಗಿರ್ಬೋದು, ಯಾರಾದರೂ ಸರಿ. ಸೊ ಮೊದಲನೇದು ಬಂದು ನಿಮ್ಮ ಕಷ್ಟದ ಸಮಯದಲ್ಲಿ ನಿಮಗೆ ಸಹಾಯ ಆದವ್ರನ್ನ ನೆನೆಸ್ಕೊಳ್ಳಿ. ಇದರಲ್ಲಿ ಎರಡೂ ರೀತಿ ಆಗ್ತದೆ. ಏನಕ್ಕೆ ಸಂಬಂಧಗಳ ವಿಷಯದಲ್ಲಿ ಎಲ್ಲರೂ ಕೂಡ ಖುಷಿಯಾಗಿರೋದಿಲ್ಲ. ಎಷ್ಟೊಂದು ಸಲ ಹೊರಗಿನವ್ರು ಹೆಲ್ಪ್ ಮಾಡಿದ್ರು ಕೂಡ ಮನೆಯವ್ರು ನಿಮಗೆ ಸಪೋರ್ಟ್ ಮಾಡಿರಲ್ಲ, ಅದು ನೋವು ಕೂಡ ಇರುತ್ತೆ. ಸೊ ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಜೊತೆ ಫರ್ಗಿವ್ನೆಸ್ನ ಕೂಡ ಪ್ರಾಕ್ಟೀಸ್ ಮಾಡಬೇಕು. ಅಂದರೆ ಕ್ಷಮಿಸೋದನ್ನು ಕೂಡ ನೀವು ಕಲಿಬೇಕು, ಆಯಿತಾ? ಎಷ್ಟೊಂದು ಸಲ ನಿಮ್ಗೆ ತಪ್ಪಿರಲ್ಲ, ಆಯಿತಾ? ಗ್ರಾಚಾರ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ ಒಂದು ಸಮಸ್ಯೆ ಇರುತ್ತೆ. ಬಟ್ ಎಷ್ಟೊಂದು ಸಲ ಏನಾಗಿರುತ್ತೆ ಅಂತಂದರೆ ನಿಮ್ಮನ್ನು ಯಾರೋ ಒಂದು ನಂಬಿಕೆ ಇರುತ್ತೆ, ಯಾರೇ ವ್ಯಕ್ತಿ ಅರ್ಥ ಮಾಡ್ಕೊಂಡು ಇವ್ರು ಅರ್ಥ ಮಾಡ್ಕೋತಾರೆ ಅಂತ, ಅಂಥ ವ್ಯಕ್ತಿಗಳು ಅರ್ಥ ಮಾಡ್ಕೊಂಡಿರಲ್ಲ. ಆ ಟೈಮಲ್ಲಿ ಒಂದು ನೋವನ್ನು ಅನುಭವಿಸಿರ್ತೀರ, ಒಂದು ಕೋಪ ಇರುತ್ತೆ, ಒಂದು ಬೇಜಾರಿರುತ್ತೆ. ಜಾಸ್ತಿ ಬಂದಿದ್ದು ಪೇರೆಂಟ್ಸ್ ವಿಷಯಗಳಲ್ಲಾಗುತ್ತೆ. ಏನಕ್ಕಂದರೆ ಅವ್ರು ಅವ್ರ ಸ್ಟೈಲಲ್ಲಿ ಯೋಚನೆ ಮಾಡ್ತಾರೆ, ನೀವು ನಿಮ್ಮ ಸ್ಟೈಲಲ್ಲಿ ಯೋಚನೆ ಮಾಡ್ತಾ ಇರ್ತೀರ. ತುಂಬ ಕಮ್ಮಿ ಜನ ಪೇರೆಂಟ್ಸ್ಗಳಿಗೆ ಆ ಧೈರ್ಯವಾಗಿ ಬಿಡೋವಂಥದ್ದು, ಅಂದರೆ ನೀವೇನು ಬೇಕು ಮಾಡಿ ಅಂತ. ಅದೇ ರೀತಿ ಎಷ್ಟೊಂದು ಜನ ಅಷ್ಟೇ ಒಂದು ಅವಕಾಶ ಕೊಟ್ಟಿರ್ತಾರೆ, ಆದರೆ ಮಕ್ಕಳು ಅದನ್ನು ಉಳಿಸ್ಕೊಂಡಿರಲ್ಲ. ಸೊ ಹಾಗಾಗಿ ಎರಡೂ ರೀತಿ ನಡೀತಾ ಹೋಗುತ್ತೆ. ಬಟ್ ಇಂಪಾರ್ಟೆನ್ಸ್ ಬಂದೇನಂತಂದರೆ ಟೈಮ್. ಒಂದು ಬ್ಯಾಡ್ ಟೈಮ್ ಅಂತ ಏನು ಹೇಳ್ತೀವಿ, ಅಥವಾ ಒಂದು ಟೈಮಲ್ಲಿ ಬರೀ ಮಿಸ್ಟೇಕ್ ಆಗ್ತಾ ಇರುತ್ತೆ, ಎಲ್ಲರಿಗೂ ಕೂಡ ಆಗುತ್ತದು. ಯಾವ ವ್ಯಕ್ತಿ ಟೈಮ್ನ ನಂಬ್ತಾರೋ ಬಿಡ್ತಾರೋ ಎಲ್ಲರೂ ಕೂಡ, ಎಂಥ ಬುದ್ಧಿವಂತ ಆದರೂ ಕೂಡ ಒಂದು ಟೈಮಲ್ಲಿ ಅವನು ಕೂಡ ಕಷ್ಟಪಟ್ಟಿರ್ತಾನೆ. ಅದೇ ರೀತಿ ಎಲ್ರಿಗೂ ಟೈಮ್ ಬರ್ತಾ ಇರುತ್ತೆ. ಆ ಟೈಮಲ್ಲಿ ಒಂದು ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು ಎಸ್ಪೆಷಲಿ ಮನೆ ವಿಷಯದಲ್ಲಿ ಸರಿ ಬರೋಲ್ಲ. ಸುಮಾರು ಸಲ ಇದಾಗಿದೆ, ಸುಮಾರು ಮನೆಗಳಲ್ಲಾಗುತ್ತೆ, ನಡೀತಾನೆ ಇರುತ್ತೆ ಇದು. ಅದಾಗ್ತು ಅಂತಂದರೆ ಫ್ಯಾಮಿಲಿ ವಿಷಯಕ್ಕೆ ಬಂದಾಗ ನೆಕ್ಸ್ಟ್ ಅವ್ರದ್ದು ಒಂದು ಮದುವೆ ಸಂಸಾರ ಅಂತಂದಾಗ ಆಗಲೂ ಕೂಡ ಇದೇ ಸ್ಟೋರಿ ರಿಪೀಟ್ ಆಗುತ್ತೆ. ಸೊ ಫ್ಯಾಮಿಲಿ ಅಂತ ಬಂದಾಗ ಒಂದು ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ಸ್ ಇರುತ್ತೆ ಜನಗಳಿಗೆ. ಹೊರಗಿನ ಜನಗಳಿಗೆ ನಾವು ಎಷ್ಟೋ ರೆಸ್ಪೆಕ್ಟ್ ಕೊಡ್ತೀವಿ. ಏನಕ್ಕೆ ನಮ್ಮ ಲೈಫಲ್ಲಿ ಒಂದು ಕಮ್ಮಿ ಟೈಮ್ ಕೊಡೋದವರು, ಒಂದು 3 ಅವರ್, 5 ಅವರ್, ಮ್ಯಾಕ್ಸಿಮಮ್ ಅಂದರೆ 8 ಅವರ್, 10 ಅವರ್ ಒಟ್ಟಿಗೆ ಇರ್ತೀರ ಅಂದ್ಕೊಳ್ಳಿ ಕೆಲಸದವರಾದರೆ, ಕೊಲೀಗ್ಸ್ ಆದರೆ ನೀವು. ಕ್ಲೋಸ್ ಫ್ರೆಂಡ್ಸ್, ಬೆಸ್ಟ್ ಫ್ರೆಂಡ್ಸ್ ಆದರೆ ಒನ್ ಡೇ ಸ್ಟೇ ಆಗ್ಬೋದು, ಒಂದು 5 ರಿಂದ 6 ಅವರ್ ಒಟ್ಟಿಗೆ ಇರ್ತೀರ. ಬಟ್ 24 ಅವರ್ಸ್ ಒಟ್ಟಿಗೆ ಇದ್ದಾಗ ಆ ಫ್ರೆಂಡ್ಸ್ಗಳಲ್ಲೂ ಕೂಡ ಡಿಫ್ರೆನ್ಸ್ ಬರುತ್ತೆ. ಏನಕ್ಕೆ ಅಂತಂದರೆ ತುಂಬ ಟೈಮ್ ಕೊಟ್ಟರೆ ಅಷ್ಟೊಂದು ಒಳ್ಳೆಯದಲ್ಲ. ತುಂಬ ಟೈಮ್ ಕೊಟ್ಟಾಗ ಅನಾವಶ್ಯಕ ಮಾತುಗಳು ಬರ್ತಾ ಹೋಗ್ತದೆ. ಮತ್ತು ಸ್ವಲ್ಪ ಫ್ರೀ ತೊಗೊಬಿಡ್ತೀರ, ಯಾವಾಗಲೂ ಒಟ್ಟಿಗೆ ಇದ್ದಾಗ ಫ್ರೀ ತೊಗೊಬಿಡ್ತೀರ. ಹಾಗಾಗಿ ಟೈಮ್ನ ನೀವು ಕೊಡಬೇಕಾದ್ರೆ ಯಾರಿಗಾದ್ರೂ ಕೂಡ ಹುಷಾರಾಗಿರಿ. ಸೊ ನಿಮ್ಮ ಟೈಮು ಯಾವಾಗಲೂ ಪ್ರೆಷಿಯಸ್. ಅದ್ರ ಜೊತೆಯಲ್ಲಿ ಗ್ರ್ಯಾಟಿಟ್ಯೂಡ್ ಏನಿದೆ ಅದನ್ನು ಪ್ರಾಕ್ಟೀಸ್ ಮಾಡಿ. ಇವತ್ತಿನ ಎಕ್ಸಾಂಪಲಲ್ಲಿ ಅಂದರೆ ಇವತ್ತೊಂದು ಪ್ರಾಕ್ಟೀಸಲ್ಲಿ ನೀವೇನು ಮಾಡಬೇಕಂತಂದರೆ ನಿಮ್ಮ ಜೀವನದಲ್ಲಿ ನಿಮಗೆ ಇಂಪಾರ್ಟೆಂಟ್, ತುಂಬ ಮುಖ್ಯವಾದ ಒಂದು 5 ವ್ಯಕ್ತಿಗಳದ್ದು ಫೋಟೋ ಕಲೆಕ್ಟ್ ಮಾಡ್ಕೊಳ್ಳಿ. 5 ಜನಕ್ಕೆ ಲಿಮಿಟ್ ಮಾಡಬೇಡಿ.
ಯಾರ್ಯಾರು ನಿಮಗೆ ಹೆಲ್ಪ್ ಮಾಡಿದ್ರು ಎಲ್ಲರದು ವಾಟ್ಸಪ್ಪಲ್ಲಿ ನಿಮಗೆ ಸಿಗುತ್ತೆ ಪ್ರೊಫೈಲ್ ಫೋಟೋ, ಒಂದು ಸ್ಕ್ರೀನ್ಶಾಟ್ ತೊಗೊಳ್ಳಿ. ತೊಗೊಬಿಟ್ಟು ಆರಾಮಾಗಿ ಕೂತ್ಕೊಂಡು ನೀವು ಅವರ ವ್ಯಕ್ತಿಯಿಂದ ನಿಮ್ಮ ಜೀವನ ಎಷ್ಟು ಉಪಯೋಗ ಆಗ್ತು ಅಥವಾ ವ್ಯಕ್ತಿಯಿಂದ ನಿಮ್ಮ ಜೀವನ ಎಷ್ಟು ಬದಲಾಗ್ತು ಅಂತ ಅವರಿಗೆ ಒಂದು ಥ್ಯಾಂಕ್ಸ್ನ, ಒಂದು ಕೃತಜ್ಞತೆನ ಕೊಡಿ. ಎಷ್ಟೊಂದು ಸಲ ನಮಗೆ ಎಷ್ಟೊಂದು ಜನ ಹೆಲ್ಪ್ ಮಾಡಿರ್ತಾರೆ, ಅವರಿಗೆ ನಾವು thanks ಹೇಳೋ ಒಂದು ಅವಕಾಶನೇ ಸಿಕ್ಕಿರಲ್ಲ ಅಥವಾ ನಾವು ನೆನೆಸ್ಕೊಳ್ಳೋದೇ ಇಲ್ಲ. ಒಬ್ಬ ಕ್ಲೋಸ್ ಫ್ರೆಂಡ್ ಆಗಲಿ, ಒಬ್ಬ ಯಾರೋ ಒಬ್ಬರು ನಮಗೆ ಸಹಾಯ ಮಾಡ್ತಿರ್ಬೇಕಾದ್ರೆ ಒಂದು ಸ್ವಲ್ಪ ದಿನ ಆದಮೇಲೆ ಏನು ಮಾಡ್ತೀವಿ, ನಾವು ಗ್ರಾಂಟೆಡ್ ತೊಗೊಬಿಡ್ತೀವಿ, ಬಿಟ್ಬಿಡ್ತೀವಿ. ಸೊ ಇದೇನಿದೆ ಥ್ಯಾಂಕ್ಫುಲ್ ಆಗಿರೋದು, ಇದನ್ನು ಒಂದು ಕಾನ್ಷಿಯಸ್ ಲೆವೆಲ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು. ಡೈರೆಕ್ಟಾಗಿ thanks ಹೇಳಬೇಡಿ. ಈಗಿನ ಒಂದು ಪ್ರಾಬ್ಲಮ್ ಇದರಲ್ಲಿ ಜನ್ರೇಷನಲ್ಲಿ ನೀವು thanks ಜಾಸ್ತಿ ಹೇಳಿದಷ್ಟು ಕೂಡ ಸ್ವಲ್ಪ ಮಿಸ್ಯೂಸ್ ಆಗೋದೇ ಜಾಸ್ತಿ, ಆಯಿತಾ? ಹಾಗಾಗಿ ಏನಂತಂದರೆ ಮನಸ್ಸಲ್ಲಿ, ಸೊ ನಿಮಗೇನೇ ಇದ್ರೂ ಕೂಡ ಇದು ನೀವು ನಿಮ್ಮ ಮನಸ್ಸನ್ನು, ನಿಮ್ಮ ಆಲೋಚನೆಗಳನ್ನ ಮತ್ತು ನಿಮ್ಮ ಒಂದು ಏನೊಂದು ಮೂಡ್ ಸ್ವಿಂಗ್ ಇದೆ ಅಥವಾ ಚಿಂತೆ ಏನಿದೆ ಅದರ ಮೇಲೆ ವರ್ಕ್ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ನೀವೇನು ಮಾಡಿ ಅಂತಂದರೆ ದಯವಿಟ್ಟು ಏನು ಯಾರಿಗೂ ಗೊತ್ತಿಲ್ಲ ಅಂದರೂ ಪರವಾಗಿಲ್ಲ, ಯಾರಿಗೂ ಗೊತ್ತಾಗಿಲ್ಲ ಅಂದರೂ ಪರವಾಗಿಲ್ಲ, ಡೈರೆಕ್ಟಾಗಿ ಹೇಳಬೇಕನ್ನೋ ಅವಕಾಶ ಕೂಡ ಇಲ್ಲ, ಅದರ ಅವಶ್ಯಕತೆ ಕೂಡ ಇಲ್ಲ, ಸರಿನಾ? ಅವಕಾಶ ಇದ್ದರೂ ಕೂಡ ಹೇಳೋಕ್ಕೆ ಹೋಗಬೇಡಿ. ನೀವು ಆರಾಮಾಗಿ ಏನು ಮಾಡಿ ಅಂದರೆ ಆ ವ್ಯಕ್ತಿಯ ಒಂದು ಗುಣ ಸ್ವಭಾವಗಳನ್ನ ನೀವು ಯಾವುದನ್ನು ಇಷ್ಟಪಡ್ತೀರಾ, ಆ ವ್ಯಕ್ತಿಯಿಂದ ನಿಮ್ಮ ಜೀವನ ಎಷ್ಟು ಬದಲಾಯಿತು ಅಥವಾ ಅವರಿಂದ ನಿಮ್ಗೆ ಏನು ಉಪಯೋಗ ಆಗ್ತು ಅಥವಾ ಅವ್ರನ್ನ ನೀವೇನಕ್ಕೆ ನೆನೆಸ್ಕೋತೀರ, ಅವ್ರಿಗೆ ಯಾಕೆ ನೀವು thanks ಹೇಳಬೇಕು ಅದನ್ನು ಹೇಳ್ತಾ ಅವ್ರ ಫೋಟೋ ನೋಡ್ತಾ thank you thank you thank you ಅಂತ ಹೇಳ್ತಾ ಮನಸ್ಸಿಂದ ಫೀಲ್ ಆಗಿ ಅವ್ರಿಗೆ ನಿಮ್ಮ ಮನಸ್ಸಿಂದ thanks ಹೇಳಿ, ಮನಸ್ಸಿಂದ ಕೃತಜ್ಞತೆ ಆಗಿರಿ, ಆಯಿತಾ? ಏನಕ್ಕೆ ನಮ್ಮ ಮನಸ್ಸಲ್ಲಿ ಏನು ಭಾವನೆ ಇರುತ್ತೆ ನಾವು ಅದನ್ನೇ ಮುಖದಲ್ಲಿ ತೋರಿಸೋದು. ಒಬ್ಬ ವ್ಯಕ್ತಿ ನಿಮ್ಗೆ ಆಗೋದೇ ಇಲ್ಲ ಅಂತಂದರೆ ಅವ್ರು ನಿಮ್ಮ ಹತ್ರ ಬಂದರೆ ಎದ್ದೋಗ್ಬಿಡ್ತೀರ. ಇನ್ನೊಬ್ಬರು ವ್ಯಕ್ತಿ ನೀವು ತುಂಬ ಇಷ್ಟಪಟ್ಟರೆ ಅವ್ರು ಎಷ್ಟೇ ಕೆಟ್ಟದಾಗ ನೀವು ಟ್ರೀಟ್ ಮಾಡ್ತೀರೋ ಕೂಡ ಅವ್ರ ಜೊತೆಲೇ ಇರ್ತೀರ. ಸೊ ಇದೇ ರೀತಿ ನಡೆಯುವಂಥದ್ದು, ಆಯಿತಾ? ಸೊ ಎಲ್ಲ ಕೂಡ ಮನಸ್ಸಲ್ಲಿ ನಡೆಯುವಂಥದ್ದು. ಇದನ್ನು ನೀವು ಆರಾಮಾಗಿ ಕೂತ್ಕೊಂಡು ಮಾಡ್ಕೊಳ್ಳಿ. ಸೊ ರಿಲೇಷನ್ಶಿಪ್ ವೈಸ್ ಬಂದಾಗಲೂ ಅಷ್ಟೇ, ಎಷ್ಟೊಂದು ಜನಗಳಲ್ಲಿ ಗಂಡ ಹೆಂಡತಿ ಸಂಬಂಧ ಚೆನ್ನಾಗಿರಲ್ಲ, ಅಣ್ಣ ತಮ್ಮಂದಿರು ಚೆನ್ನಾಗಿರಲ್ಲ, ಅಕ್ಕ ತಂಗಿರು ಚೆನ್ನಾಗಿರಲ್ಲ. ಬಟ್ ಏನಂತಂದರೆ ಕೆಲವು ಜನಗಳು ಯಾರು ನಿಮ್ಮ ಜೊತೆ ಚೆನ್ನಾಗಿದ್ದಾರೆ ಅದನ್ನು ಫೋಕಸ್ ಮಾಡಿ. ಯಾವಾಗ ರಿಲೇಷನ್ಶಿಪ್ಗಳನ್ನ ಸರಿ ಮಾಡ್ಕೋಬೇಕು ಆ ಟೈಮಲ್ಲೂ ಕೂಡ ಇದೇ ಪ್ರಾಸೆಸ್. ಅವ್ರ ಬಗ್ಗೆ ಎಷ್ಟಾದರೂ ಏನಾದರೂ ಒಳ್ಳೇದು ಬರೆಯೋಕ್ಕಾದರೆ ಬರೀರಿ. If in case ನಿಮಗೆ ಅದು ಬರೆಯೋಕ್ಕಾಗ್ತಾಯಿಲ್ಲ ಅಂತಂದರೆ ಈ ಮೂಮೆಂಟಲ್ಲಿ ನೀವು ಅದನ್ನು ಸರಿ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಈ ಮೂಮೆಂಟಲ್ಲಿ ನೀವು ಟ್ರೈ ಮಾಡಬೇಡಿ, ಬಟ್ ಅದನ್ನು ಆಸೆ ಬಿಡಬೇಡಿ. ಸ್ವಲ್ಪ ದಿನ ಬಿಟ್ಟು ಪುನಃ ಟ್ರೈ ಮಾಡಿ. ಇವತ್ತು ನಿಮಗೆ ಬರೆಯೋಕ್ಕೆ ಆಗ್ತಿಲ್ಲ ಅಂದರೆ ನಿಮ್ಮ ಮನಸ್ಸು ಅದನ್ನು ಒಪ್ತಾ ಇಲ್ಲ ಅಂತ. ಸೊ ಯಾವತ್ತೂ ನಾವು ಈ ರೀತಿ ಯೋಚನೆ ಮಾಡಿಲ್ಲ. ಒಂದು ಯೋಚನೆ ಬಂದು ಹೇಳಂತ ಏನು ಹೇಳುತ್ತಂದರೆ ಎಲ್ಲ ಸರಿ ಮಾಡ್ಕೊಳ್ಳೋಣ ಅಂತ. ಎರಡನೇ ಯೋಚನೆ ಅನಿಸುತ್ತೆ ಬೇಡ ಅನಿಸುತ್ತೆ. ಬಟ್ ನೀವು ಕೂತ್ಕೊಂಡು ಬರೀಬೇಕಾದ್ರೆ ನಿಮ್ಮ ಕೈಯಲ್ಲಿ ಒಂದು ಲೈನ್ ಕೂಡ ಅವ್ರದ್ದು ಪಾಸಿಟಿವ್ ಬರಲಿಲ್ಲ ಅಂತಂದರೆ ಸೊ ನಿಮ್ಮ ಮೈಂಡಲ್ಲಿ ಅವ್ರ ಮೇಲೆ ಒಂದು ಕೋಪ, ದ್ವೇಷ, ಬೇಜಾರು ಏನಾದ್ರು ಇದ್ದೇ ಇರುತ್ತೆ. ಹಾಗಾಗಿ ಫೋರ್ಸ್ ಮಾಡೋದ್ರಿಂದ ಯಾವುದೇ ಕೆಲಸಗಳಾಗಲ್ಲ. ಏನೇ ಮಾಡಿದ್ರೂ ಕೂಡ ನಾರ್ಮಲಾಗಿ ಬರಬೇಕು. ಸೊ ಏನಿದೆ ನ್ಯಾಚುರಲ್ ಅಂತ ಹೇಳ್ತೀವಿ, ಆ ರೀತಿ ಇರಬೇಕಾಯ್ತಾ. ಹಾಗಾಗಿ ಲಿಸ್ಟ್ ಮಾಡಿ, ಇವತ್ತು ಲಿಸ್ಟ್ ಮಾಡಿ, ಒಂದಷ್ಟು ಜನಗಳದ್ದು ಇದು ಮಾಡಿ ಲಿಸ್ಟ್ ಮಾಡ್ತಾ ಹೋಗಿ. ಯಾವ ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ತುಂಬ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಾರೋ ಯಾವಾಗಲೂ thanks ಹೇಳ್ತಾ ಇರಿ. ಅದರಿಂದ ನಿಮ್ಮ ಒಂದು ಬಾಂಡಿಂಗ್ ತುಂಬ ಚೆನ್ನಾಗಾಗುತ್ತೆ, ನಿಮ್ಮ ಒಂದು ಕನೆಕ್ಷನ್ ತುಂಬ ಚೆನ್ನಾಗಾಗುತ್ತೆ. ಸೊ ರಿಲೇಷನ್ಶಿಪ್ ಅಂತ ಬಂದಾಗ ಕಾಂಪ್ಲಿಕೇಟೆಡೇ, ಎಲ್ರಿಗೂ ಇಷ್ಟಪಡಬೇಕಂತಿಲ್ಲ, ಎಲ್ರಿಗೂ ಬೇಜಾರು ಮಾಡಬೇಕಂತಿಲ್ಲ. ಬಟ್ ನಿಮಗೆ ನಿಮ್ಮ ಜೀವನದಲ್ಲಿ ಯಾರು ನಿಮಗೆ ಒಂದು ಒಳ್ಳೆಯದು ಅಥವಾ ಒಂದು ಪಾಸಿಟಿವ್ ಆಗಿ ಏನಾದ್ರು ತಂದು ಕೊಟ್ಟರು ಅಂಥವ್ರನ್ನ ನೆನೆಸ್ಕೊಳ್ಳೋಂಥ ಟೈಮ್ ಇವತ್ತು. ಸೊ ಹಾಗಾಗಿ ಇದನ್ನು ನೆನೆಸ್ಕೊಂಡು ಇದನ್ನು ಪ್ರಾಕ್ಟೀಸ್ ಮಾಡಿ, ಮಿಸ್ ಮಾಡಬೇಡಿ. Thank you.